Hi all, welcome back to Ramya Kumar creation. ತುಂಬ ದಿನ ಆಗಿತ್ತು ಈ ರೆಸಿಪಿ ಮಾಡಿ. ನಾನು ಈ ರೆಸಿಪಿನ ಶೇರ್ ಮಾಡೋಣ ಅಂತ ಬಂದೆ. ತುಂಬ ಜನರಿಗೆ ಇಷ್ಟನೇ, ಪಾಪ ಎಷ್ಟೋ ಜನರಿಗೆ ಇಷ್ಟನೂ ಇಲ್ಲ. ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಬೇಜಾರು ಮಾಡ್ಕೊಂಬೇಡಿ ಆಯಿತಾ. ಇಷ್ಟಪಡೋರಾದರೂ ಈ ವಿಡಿಯೋ ನೋಡಿ. ಇದಕ್ಕೂ ಮೊದಲು ನಾನು ಸ್ಟಾರ್ಟಿಂಗಲ್ಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಒಂದು ಒಂದು ಇಪ್ಪತ್ತು ವಿಡಿಯೋ ಹಾಕಿದ್ಮೇಲೆನೂ ನಾನು ಇದೊಂದು ವಿಡಿಯೋ ಹಾಕಿದ್ದೆ. ಈ ರೆಸಿಪಿ ವಿಡಿ ವಿಡಿಯೋ ತುಂಬಾ ಕಮೆಂಟ್ಸು, ಲೈಕ್ಸು ಮತ್ತು ವ್ಯೂಸ್ ಆಗಿದೆ ಅದು. ಆ ವಿಡಿಯೋ ಎಲ್ಲರೂ ಇಷ್ಟಪಟ್ಟು, ಆವಾಗಲೇ ನನಗೆ ಗೊತ್ತಾಗಿದ್ದು, ನಾನು ಒಬ್ಬಳೇ ಅಂದ್ಕೊಂಡೆ ಇದನ್ನು ಇಷ್ಟಪಟ್ಟು ತಿನ್ನೋದು, ಇಷ್ಟಪಟ್ಟು ತಿನ್ನೋರು ತುಂಬ ಜನ ಇದ್ದಾರೆ ಇದನ್ನು ಅಂತ ನಾನು ಆವಾಗಲೇ ಅಂದ್ಕೊಂಡಿದ್ದು. ಇದೇನು ಗೊತ್ತಾ, ಪೋರ್ಕ್ ಮಟನ್ ಇದು. ಕೆಲವ್ರಿಗೆ ಇಷ್ಟ ಇಷ್ಟಪಡಲ್ಲ, ಅಸಹ್ಯ ಪಟ್ಕೊತಾರೆ, ಬಟ್ ಇದು ತುಂಬಾ ಒಳ್ಳೆಯದು ದೇಹಕ್ಕೆ.
ಅದಕ್ಕೆ
ನನಗೂ ಅಷ್ಟೇ ತುಂಬಾ ಇಷ್ಟ. ನಮ್ಮ ಮನೇಲಿ ನನ್ನ ಫ್ಯಾಮಿಲಿ ಎಲ್ಲ ತುಂಬ ಇಷ್ಟಪಟ್ಟೆ ತಿಂತಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮಾಡ್ತಿರೋ ರೆಸಿಪಿ ಬಂದು ಪೋರ್ಕ್ ಮಟನ್ ಚಾಪ್ಸ್ ಇದು.
ಬನ್ನಿ.
ಸೊ ಇದಕ್ಕೆ ಹೆಂಗೆ ಮಾಡ್ಕೊಳ್ಳೋದು, ಏನೇನೆಲ್ಲ ರುಬ್ಕೊಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಕಾಳು ಮೆಣಸು ಹಾಕಬೇಕು, ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನು ಅಷ್ಟು ಹಾಕಿ, ಅಥವಾ ಇಷ್ಟಪಡೋರು ಎರಡು ಸ್ಪೂನೇ ಹಾಕಿ. ಆಮೇಲೆ ಬೆಳ್ಳುಳ್ಳಿ ಹಾಕಬೇಕು, ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಸಿದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇದಕ್ಕೆ.
ನಂತರ
ಚಕ್ಕೆ, ಲವಂಗ ಮತ್ತು ಕಾಯಿ, ಕಾಯಿದು ಸ್ವಲ್ಪ ನೀರೆಲ್ಲ ಡ್ರೈ ಆಗಿತ್ತು, ಸ್ವಲ್ಪ ಡ್ರೈ ಆಗಿತ್ತು ಅಷ್ಟೇ, ಅದನ್ನೇ ಜಜ್ಜಿ ಕೂಡ ಹಾಕಿದ್ವಿ, ಟೇಸ್ಟ್ ಚೆನ್ನಾಗಿತ್ತು. ಹಂಗಂತ ಕೊಬ್ಬರಿ ಎಲ್ಲ ಹಾಕೋಕೆ ಹೋಗ್ಬೇಡಿ ಗೊತ್ತಾ, ಚೆನ್ನಾಗಿರಲ್ಲ. ಇನ್ನು ಅದಾದಮೇಲೆ ನಾನು ಸೊಪ್ಪು ಹಾಕಿದ್ದೆ.
ಕೊತ್ತಂಬರಿ ಸೊಪ್ಪು,
ಆಮೇಲೆ ಧನಿಯಾ ಪುಡಿ ಕೂಡ ಹಾಕಿದೆ. ಅದು ಧನಿಯಾ ಪುಡಿ ನಮಗೆ ಎಷ್ಟು ಗ್ರೇವಿಗೆ ಬೇಕೋ ಆ ಥರ ನೋಡ್ಕೊಂಡು ಮಾಡಬೇಕು. ಇಲ್ಲಿ ಒಂದೂವರೆ ಕೆ ಜಿ ಮಟನ್ ಇದ್ದಿದ್ದರಿಂದ ನಮಗೆ ನಾವು ಸಾ ಇದನ್ನು ತಿಳಿಯಾಗಿ ಮಾಡಿಕೊಂಡ್ರೆ ತಿಳಿ ಸಾಂಬಾರು ಥರನೂ ಬರುತ್ತೆ. ನಮಗೆ ಬೇಡ ಗಟ್ಟಿ ಇರಲಿ ಅಂತ ಅಂದರೆ ಚಪಾತಿಗೆ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ ಗಟ್ಟಿ ಇದ್ದರೆ. ನಮ್ಗೆ ಆದಷ್ಟು ಸಾಂಬಾರಿಗಿಂತ ಈ ಥರ ಗಟ್ಟಿಯಾಗಿ ಮಾಡ್ಕೊಂಡು ತಿಂದರೆ ನಮ್ಗೆ ತುಂಬ ಇಷ್ಟ, ಗ್ರೇವಿ ಟೈಪಲ್ಲಿದ್ದರೆ. ಹಂಗಾಗಿ ನಾವು ಆ ಥರ ಮಾಡ್ತಾಯಿದ್ದೀವಿ. ಪುದೀನ ಏನು ನಮ್ಮಮ್ಮ ಹೇಳ್ದೆ ಪುದೀನ ಹಾಕೋದಮ್ಮ ಅಂದೆ, ನಮ್ಮಮ್ಮ ಬೇಡ ಬಿಡು, ಇದು ಚೆನ್ನಾಗಿರುತ್ತೆ ಬಿಡು ಅಂತ ಹೇಳ್ತು ನಮ್ಮಮ್ಮ.
ಪುದೀನ ಏನು ಬೇಡ ಬಿಡು,
ಇದನ್ನು ಕೂಡ ನಮ್ಮಮ್ಮನೇ ಈ ರೆಸಿಪಿ ಮಾಡಿದ್ದು. ನಾನು ಇನ್ನು ನಾನು ಯಾಕೆಂದರೆ ಕೆ ಆರ್ ನಗರದಲ್ಲಿ ನಾನು ಈ ರೆಸಿಪಿ ಮಾಡಲ್ಲ ನಾನು, ಯಾಕೆಂದರೆ ನಾವಲ್ಲಿ ಲಿಂಗಾಯತರು ಅವ್ರ ಮನೇಲಿ ಬಾಡಿಗೆಗಿರೋದು. ಸೊ ನಾವು ನಾವಲ್ಲಿ ಕೆ ಆರ್ ನಗರ ಹೋದಾಗಿಂದ ನಮಗೆ ಲಿಂಗಾಯತರ ಮನೆಯೇ ಸಿಗ್ತಾಯಿದೆ. ಹಂಗಾಗಿ ನಾವು ಅಲ್ಲಿ ಹೋದಾಗ ಈ ರೆಸಿಪಿ ನಾನು ಮಾಡಲ್ಲ, ಹೊರಗಡೆ ಎಲ್ಲೂ ಹೋಗಿ ತಿನ್ನೋದು ಇಲ್ಲ. ಇಲ್ಲಿ ಬಂದರೆ ನಾನು ಇದೇ ರೆಸಿಪಿನೇ ನಾನು ಮಾಡಿಸ್ಕೊಂಡು ತಿನ್ನೋದು, ಯಾಕಲ್ಲಿ ತಿನ್ನೋಕ್ಕಾಗಲ್ವಲ್ಲ. ಹಂಗಾಗಿ ನಾನು ಜಾಸ್ತಿ ಪೋರ್ಕೆ, ನಾನು ಊರಿಗೆ ಬಂದರೆ ಪೋರ್ಕೆ ರೆಸಿಪಿನೇ ನಾನು ಮಾಡ್ಕೊಂಡು ತಿನ್ನೋದು. ಹಂಗಾಗಿ ನಮ್ಮಮ್ಮ ಇನ್ನೂ ಚೆನ್ನಾಗಿ ಮಾಡ್ತದೆ ಅಂದ್ಬಿಟ್ಟು ನಾನು ಹೆಲ್ಪ್ ಮಾಡ್ತಿದ್ದೆ, ನಮ್ಮಮ್ಮ ಹೇಳ್ಕೊಡ್ತಾಯಿತ್ತು, ನಾನು ಅದೇ ಥರ ನಾನು ಮಾಡ್ತಾ ಹೋದೆ.
ಇನ್ನು ನಾವು ನಮ್ಮ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಒಳಗಡೆ ಬೇಯಿಸಲ್ಲ. ಅದರಲ್ಲೂ ಈ ಥರ ಪೋರ್ಕ್ ಆ ಥರದ್ದೆಲ್ಲ ತಂದರೆ ನಮ್ಮ ಮನೆಯಲ್ಲಿ ಹಿಂದೆಗಡೆ ಇನ್ನೊಂದು ಕೊಟ್ಟಿಗೆ ಮನೆ ಅಂತ ಇದೆ, ಅದೆಲ್ಲ ನಾವು ನೀಟಾಗಿ ಇಟ್ಕೊತೀವಿ. ಸೊ ಅಲ್ಲೇ ಸಪ್ರೇಟ್ ಒಲೆ ಇದೆ, ಅದಕ್ಕೆ ಒಲೆನ ಇಟ್ಕೊಂಡು ಅಡುಗೆ ಮಾಡ್ಕೊತೀವಿ. ಈ ಥರ ನಾನ್ ವೆಜ್ ಸೊ ಅಂದರೆ ಎಲ್ಲ ನಾನ್ ವೆಜ್ಜು ಅಲ್ಲೇ ಮಾಡೋದು. ಈ ಥರ ಪೋರ್ಕ್ ಆದರೆ ಇನ್ನೂ ತಪ್ಪಿಸಲ್ಲ, ಅಲ್ಲೇ ಮಾಡೋದು. ಅಲ್ಲೇ ಮಾಡಿ ಅಲ್ಲೇ ಅಡುಗೆ ಎಲ್ಲ ಆದಮೇಲೆ ಅಲ್ಲೇ ಊಟ ಮಾಡಿ ಅಲ್ಲೇ ಎಲ್ಲ ತಟ್ಟೆ ಎಲ್ಲ ವಾಶ್ ಮಾಡ್ಕೊಂಬಿಡ್ತೀವಿ. ಈ ವಿಷಯಕ್ಕೇ ಕೆ ಆರ್ ನಗರದಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರು ನಮ್ಮ ಓನರ್ಗೆ ಹೋಗಿ ಕಿವಿಗೆ ಚುಚ್ಚಿದರು, ಅವಳು ಹಂದಿ ಮಟನ್ ತಿಂತಾಳೆ, ಹೆಂಗೆ ಬಾಡಿಗೆ ಕೊಟ್ಟಿದ್ದೀರಾ ನೀವು ಅಂತ. ಅವ್ರಿಗಷ್ಟು ಬುದ್ಧಿ ಬೇಡವಾ? ಅವರು ನಾ ಅಲ್ಲಿರೋ ಮನೆ ನೋಡಿದ್ದಾರೆ, ಆ ಮನೆಯಲ್ಲಿ ಈ ಥರ ಎಲ್ಲ ಇದೆಯಾ ಜಾಗ, ಈ ಥರ ಕಲ್ಲಿಂದೆಲ್ಲ ನೆಲ ಇದೆಯಾ ಅಲ್ಲಿ, ಹಾಂ ಅಲ್ಲಿ ಬಾಡಿಗೆ ಮನೆ ಸಿಟಿನಲ್ಲಿ ಅಂದರೆ ಅವರೆಲ್ಲ ಈ ಥರ ಎಲ್ಲ ದನದ ಕೊಟ್ಟಿಗೆ ಎಲ್ಲ ಮಾಡಿ ಬಿಟ್ಟಿರ್ತಾರಾ, ನಾವು ಅಲ್ಲೋಗಿ ಕೊಟ್ಟಿಗೆ ಮನೇಲಿ ಬೇಯಿಸ್ಕೊಂಡು ತಿನ್ನೋಕ್ಕೆ ಹಾಂ ಅಷ್ಟು ಬುದ್ಧಿ ಬೇಡವಾ ಅವ್ರಿಗೆ? ಹೇಳ್ತಾರಲ್ಲ ಅವ್ರಿಗೆ ಅಷ್ಟು ಬುದ್ಧಿ ಬೇಡವಾ? ಆ ಥರ ಪಿನ್ನಿಟ್ಟಿದ್ರು. ಸೊ ನಾವು ಚೆನ್ನಾಗಿದ್ವಿ, ನಾನು ನಾವು ನಮ್ಮ ಓನರ್ ಜೊತೆ ಚೆನ್ನಾಗಿದ್ವಿ, ಅಪ್ಪ ಅಮ್ಮನ ಥರನೇ ನೋಡ್ತಿದ್ವಿ, ಅವರು ಕೂಡ ನಮ್ಮನ್ನು ಮಕ್ಕಳು ಥರನೇ ನೋಡ್ಕೊತಾಯಿದ್ರು.
ನಮ್ಮ
ಸೊ ಅವ್ರಿಗೆ ನಂಬಿಕೆ ಇತ್ತು ನಾನು ಆ ಥರ ದ್ರೋಹ ಮಾಡಲ್ಲ ಅಂತ. ಆಮೇಲೆ ಆದರೂ ಕೇಳಿದ್ರು ಹಿಂಗಂತ ಹೇಳ್ತಿದ್ದಾರೆ ಅಂತ. ನಾನು ಅವ್ರಿಗೆ ಮೊದಲೇ ಹೇಳಿದ್ದೆ, ನನಗೆ ಈ ರೆಸಿಪಿ ಅಂದರೆ ತುಂಬ ಇಷ್ಟ, ನಾನು ಅದನ್ನು ಊರಿಗೆ ಹೋದಾಗ ಮಾಡಿಸ್ಕೊಂಡು ತಿಂತೀನಿ ಆಂಟಿ ಅಂತ ಹೇಳಿದ್ದೆ. ಅವರು ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಂಡಿರಲ್ಲ, ಊರಲ್ಲಲ್ವ ಮಾಡಿಸ್ಕೊಂಡು ತಿಂತಾಳೆ ಬಿಡು ಅಲ್ಲೇ ಅಂತ ಅಂದ್ಬಿಟ್ಟು ಅವರು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಿರಲ್ಲ. ನಾವು ಆಡೋ ಮಾತಿಗೆ ನಮಗೂ ಅರ್ಥ ಇರಬೇಕು, ಮಾತುಗಳ್ನ ಕೂಡ ಉಳ್ಸ್ಕೊಬೇಕು. ಅವ್ರಿಗೆಲ್ಲ ನಂಬಿಕೆ ದ್ರೋಹ ಮಾಡೋದು ಎಷ್ಟು ಚಂದ ಅಲ್ವಾ? ನಮಗಾದ್ರೂ ಮನಸ್ಸೊಪ್ಪುತ್ತಾ? ಲಿಂಗಾಯತರು ಮನೆಯಲ್ಲಿ ಹಂದಿ ಮಟನ್ ಮಾಡೋದು ಅಂದರೆ ಎಷ್ಟು ಚಂದ ನೀವೇ ಹೇಳಿ. ಬಟ್ ನಂಗೆ ತುಂಬಾ ನೋವಾಗೋಯ್ತು, ಈ ಥರ ಎಲ್ಲ ಪಿನ್ ಇಟ್ಟಿದ್ದಾರಲ್ಲ ಅಂತ. ಅವರು ಇಲ್ಲ ಅವಳು ಮಾಡಲ್ಲ, ಅವಳು ಹೇಳಿದ್ದಾಳೆ ನನ್ನ ಹತ್ರ ಎಲ್ಲ ಹೇಳ್ಕೊತಾಳೆ, ಅವಳು ಅಲ್ಲಿ ಮಾಡಲ್ವಂತೆ, ಊರಲ್ಲಿ ಮಾಡ್ಕೊಂಡು ತಿಂತಾಳಂತೆ ಅಂತ ಹೇಳಿದ್ಕೆ ನಿಂಗೇನು ಗೊತ್ತು ಅಂತ ಮತ್ತೆ ಈ ಥರ ರಿಪ್ಲೈ ಅಂತ ನಂಬ್ದಿಲ್ದವ್ರನ್ನೂ ನಂಬಿಸ್ಬೇಕು ಅವರು, ಈ ಥರ ಅಂದ್ರಂತೆ. ಸೊ ನನಗೆ ಭಾಳ ಬೇಜಾರಾಯಿತು. ಇರಲಿ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಏನು ಮಾಡೋಣ, ದೇವಲೋಕದಲ್ಲಿ ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗುತ್ತಾ, ತಲೆ ಕೆಡ್ಸ್ಕೊಂಬಾರ್ದು ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಕೇಳಬೇಕು ಅನ್ನೋವಷ್ಟು ಹೋಗಿ ಸಿಟ್ಟು ಬಂತು ಅವ್ರ ಹತ್ರ, ಹೋಗಿ ಕೇಳೇ ಬಿಡಬೇಕು ಅಂತ. ಸೊ ಬೇಡ ಅಂದ್ಬಿಟ್ಟು ನಾನೇ ಸುಮ್ಮನೆ ಆದೆ. ಸಾರಿ, ರೆಸಿಪಿ ಹೆಂಗೆ ಮಾಡಿದ್ವಿ ಅಂತ ನಾನು ಕಂಟಿನ್ಯೂ ಮಾಡ್ತೀನಿ, ಹೇಳ್ತೀನಿ. ಮಾತಾಡ್ತಾ ಮಾತಾಡ್ತಾ ಅಡುಗೆನೇ ಆಗೋಯ್ತು. ಈಗ ಹೇಳ್ತೀನಿ ನೋಡಿ. ಕುಕ್ಕರ್ ಬಿಸಿ ಮಾಡಿ ಈರುಳ್ಳಿ ಹಾಕಿ ಅದಕ್ಕೆ ಜಜ್ಜಿರೋದು ಏನು ಬೆಳ್ಳುಳ್ಳಿ ಮತ್ತು ಸಣ್ಣಗೆ ಹಚ್ಚಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದಾದಮೇಲೆ ಪೋರ್ಕ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಉಪ್ಪು ಹಾಕಬೇಕು. ಅದಕ್ಕೆ ನಾನು ಮಟನ್ ಮಸಾಲ ಮತ್ತು ಚಿಕನ್ ಮಸಾಲ ಹಾಕಿದ್ದೆ. ಅದು ಏನು ಒಂದೊಂದು ಎರಡೆರಡು ಸ್ಪೂನ್ ಅನ್ನೋಷ್ಟು ಹಾಕಿದ್ದೆ. ಹಾಗೆ ಅರಿಶಿನ ಪುಡಿನೂ ಕೂಡ ಹಾಕಿದ್ದೆ. ಅದೆಲ್ಲ ಚೆನ್ನಾಗಿ ನೀರೆಲ್ಲ ಸುಂಡ್ರು ಹಂಗೆ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡಬೇಕು. ಅದಾದಮೇಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಮಸಾಲೆ ಫುಲ್ ಹಾಕಿದ್ವಿ. ಅದು ಮಸಾಲೆ ಎಲ್ಲ ಹಾಕಿದ್ಮೇಲೆ ಅದು ಏನು ನೀರು ಎಷ್ಟು ಬೇಕೋ ಅಷ್ಟು, ನಮಗೆ ಗ್ರೇವಿ ಟೈಪಲ್ಲಿ ಬೇಕಾ, ಸಾಂಬಾರಲ್ಲಿ ಬೇಕಾ, ಯಾಕೆಂದರೆ ಮಟನ್ನು ಮತ್ತೆ ಬೆಂದ್ರದು ಅಂದರೆ ನಾವೇನೇ ನೀರು ಇದ್ದರೂ ಮತ್ತೆ ಬೆಂದಾಗ ಅದು ಕೂಗಿದಾಗ ಅದು ನೀರು ಬಿಟ್ಕೊಳ್ಳುತ್ತದು. ಹಾಗಾಗಿ ನಾವು ನೀರನ್ನ ಆದಷ್ಟು ಕಡಿಮೆನೇ ಹಾಕ್ತೀವಿ, ಏಕೆಂದರೆ ಗ್ರೇವಿ ಟೈಪ್ ಬರುತ್ತೆ, ಇಲ್ಲಾಂದರೆ ಸಾಂಬಾರು ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಆ ಥರ ಮಾಡಿದ್ವಿ.
ಬಟ್ ಈ ಮಟನ್ ಸ್ವಲ್ಪ ಬೆ ಬೆಂದಿರಲಿಲ್ಲ. ಫಸ್ಟು ತೆಗೆದ್ವಿ, ಆ ಥರ ಎಣ್ಣೆ ಎಲ್ಲ ಬಿಟ್ಟಿತ್ತು. ಆಮೇಲೆ ಸ್ವಲ್ಪ ಪೀಸೆಲ್ಲ ಮುಟ್ಟಿ ನೋಡಿದ್ಕೆ ಅದಿನ್ನೂ ಸ್ವಲ್ಪ ಬೇಯಬೇಕು ಅಂತ ಅನ್ನಿಸ್ತು. ಮನೇಲಿ ಮಕ್ ಮಕ್ಕಳೆಲ್ಲ ಇದ್ದಾರೆ, ಅವ್ರಿಗೆ ಸ್ವಲ್ಪ ಸಾಫ್ಟಾಗಿ ಬಂದರೆ ಚೆನ್ನಾಗಿ ತಿಂತಾರೆ ಮಕ್ಕಳು. ನಮಗೆ ಆದರೆ ಸರಿ ಹೋಗುತ್ತೆ. ನಾವು ಮಕ್ಳಿಗಾಗಿ ನಾವು ನೋಡೋದು, ಮಕ್ಕಳು ಮಗು ಮೆತ್ತಗೆ ಮೆತ್ತಗಿದ್ರೆ ತಿನ್ನುತ್ತಾ, ಸೊ ನಾವು ಅದೇ ಥರ ನಾವು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ನಮ್ಮ ಮನೆಯಲ್ಲಿ. ಅದಾದಮೇಲೆ ಮತ್ತೆ ಕೂಗ್ಸಿದ್ಕೆ ಈ ಥರ ಬಂತು ನೋಡಿ. ನೋಡ್ದಿದ್ರೇ ತಿನ್ನಬೇಕು ಅನ್ಸುತ್ತಲ್ಲ, ಎಣ್ಣೆ ಎಲ್ಲ ಬಿಟ್ಟು ಹೆಂಗೆ ಬಂದಿದೆ ಗ್ರೇವಿ. ಸೊ ಅದಾದಮೇಲೆ ಬಾಳೆ ಎಲೆ ಹಾಕ್ಕೊಂಡು ಮುದ್ದೆ ಜೊತೆ ರೈಸು ಜೊತೆ ಪೋರ್ಕ್ ಮಟನ್ ಬಾರಿಸಿದ್ದು, ಪೋರ್ಕ್ ಮಟನ್ ಚಾಪ್ಸ್ನ ತುಂಬಾ ಚೆನ್ನಾಗಿತ್ತು. ಅದು ಫಸ್ಟು ಬೇಯಿಸಿದಾಗ ಎಣ್ಣೆ ಬಿಟ್ಟಿತ್ತು, ನಮಗೆ ಡೌಟ್ ಬಂತು, ಇಷ್ಟು ಎಣ್ಣೆ ಬಿಡಲ್ಲ ಇದು, ಇನ್ನೂ ಚೆಂದ ಬಿಡುತ್ತೆ ಎಣ್ಣೆ, ಆವಾಗಲೇ ಟೇಸ್ಟ್ ಬರೋದು, ಅವಾಗ ಬೆಂದಿದೆ ಅಂತ ಅರ್ಥ. ಯಾವಾಗ ಅದು ಇನ್ನೂ ಚೆಂದ ಬೇಯುತ್ತೋ ಆವಾಗ ಜಾಸ್ತಿ ಎಣ್ಣೆ ಬಿಡುತ್ತೆ, ಆಗ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದು ನಾನ್ ವೆಜ್ಜಲ್ಲಿ ಎಲ್ಲ ರೆಸಿಪಿನೂ ಅಷ್ಟೇ, ಆ ಥರ ಚ ಆ ಥರ ಬೆಂದಾಗಲೇ ಅದು ಎಣ್ಣೆ ಚೆನ್ನಾಗಿ ಬಿಡೋದು, ಇಲ್ಲಾಂದರೆ ಎಣ್ಣೆ ಬಿಡಲಿಲ್ಲ ಅಂದರೆ ಅದು ಬೆಂದಿಲ್ಲ ಅನ್ನೋ ಥರನೇ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಎಲ್ಲೂ ಸಬ್ಸ್ಕ್ರೈಬ್ ಆಗಿ. Thank you for watching.